ಜಯ ಸದ ಗುರುಸ್ವಾಮಿ ಪ್ರಭು ಜಯ ಸದ ಗುರುಸ್ವಾಮಿ ಸಹಜಾನಂದ ದಯಾಡು ಸಹಜಾನಂದ ದಳು ಬಳವಂತ ಬಹು ನಮ ಚರಣ ಸರೋಚ ತಮಾರಂದೂಕರ ಜೋಡಿ ಪ್ರಭು ವಂದೂಕರ ಜೋಡಿ ಚರಣೆ ಶೇರ್ಷ ದಯಾತಿ ಚರಣೆ ಶೇರ್ಷ ದಯಾತಿ ದಾಖ್ಯಾಡಿ ನಾರಾಯಣ ನರ ಪ್ರಾಪ್ತ ಪ್ರಾಣಾದಿ ಜಗುಣಧನು ದಾರಿ ಪ್ರಭುಧಿ ಜಗುಣಧನು ದಾರಿ ಪಾಮರ ಪತಿತ ಉದಾಯರ ಪಾಮರ ಉದಾಯರ ಯಗಣಿತ ನರ ನಾರಿ ನಿತ್ಯ ನಿತ್ಯ ನೌತಮ ಲೀಲಾ

ધી વાલ કરુણા ભોખી ધી મુક્તા નંદ કહે મુક્તિ મુક્તા નંદ કહે મુક્તિ સગમ કરે શ્રેધિ પ્રભુ જય સદગુરુ સ્વામી સ્વામિનારાયણ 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 સ્વામિનારાયણ